ವಿಶ್ವ ಸಂತೋಷ ಭಾರತಿ ಗುರುಗಳು. ಗುರುಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಗುರುಗಳೇ, ಮೊದಲಿಗೆ ಈ ಉಸಿರಾಟ ತೊಂದರೆ ಈಗಿನ ಕಾಲದಲ್ಲಿ ಬಹಳಷ್ಟು ಜನರಿಗೆ ಕೂದ್ ಅಂದರೆ ಈ ಒಂದು ಉಸಿರಾಟ ತೊಂದರೆ ಕಾಣಿಸ್ಕೊಳ್ತಾ ಇರುತ್ತೆ. ಹೊರಗಡೆ ಹೋಗ್ಲಿಕ್ಕಾಗಲ್ಲ, ಒಂದು ಸ್ವಲ್ಪ ಧೂಳು ಬಂದ್ರೂ ಸಹ ಅವ್ರಿಗೆ ಕಫ, ಶೀತ, ಕೆಮ್ಮು ಈ ಥರದ್ದೆಲ್ಲ ಶುರು ಆಗ್ಬಿಡುತ್ತೆ. ಅಂಥವರಿಗೆ ಯಾಕೆ ಈ ಥರ ಉಸಿರಾಟ ತೊಂದರೆ ಬರ್ತಿದೆ ಅಂತಲೇ ಗೊತ್ತಾಗೋದಿಲ್ಲ ಗುರುಗಳೇ. ಹಾಗಾಗಿ ಈ ಉಸಿರಾಟ ತೊಂದರೆ ಮುಖ್ಯವಾಗಿ ಯಾಕೆ ಬರುತ್ತೆ ಗುರುಗಳೇ? ಈ ಉಬ್ಬಸ ಇರೋರಿಗೆ ಮಾತ್ರ ಉಸಿರಾಟ ತೊಂದರೆ ಇರುತ್ತೆ ಅಂತ ಅಲ್ಲ, ಬಹಳಷ್ಟು ಜನರು ಉಸಿರಾಟ ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ, ಯಾಕೆ?
ನೋಡಿ, ಒಂದು ಇತ್ತೀಚಿನ ಪೊಲ್ಯೂಷನ್ ಒಳಗಡೆ ಸಾಧಾರಣದವರಿಗೂ ಸಮೇತ ಏನು ಕಾಯಿಲೆ ಇಲ್ಲದಿದ್ದವರಿಗೂ ಉಸಿರಾಟದ ತೊಂದರೆ ಆಗ್ತಾಯಿದೆ. ಯಾಕೆಂತಂದರೆ ಅಲರ್ಜಿಯ ಜಾಸ್ತಿ ತೊಂದರೆಯಿಂದ ಆಗುತ್ತೆ.
ಹ್ಞೂ
ಇನ್ನು ಪ್ರಾರಂಭದಿಂದ ಅವರ ಫ್ಯಾಮಿಲಿ ಒಳಗಡೆ ಏನಾದ್ರು ಈ ಥರ ಇತ್ತು ಅಂದರೆ, ಹೆರಿಡಿಟ್ರಿ ಉಬ್ಬಸ ಪೇಷಂಟ್ಗಳಿದ್ದರೆ, ಅಸ್ತಮ ಪೇಷಂಟ್ಗಳಿದ್ದರೆ ಅವ್ರಿಗೆ ಬರೋದು ಒಂದು.
ಹ್ಞೂ ಓಕೆ.
ಅಲರ್ಜಿಕ್ ಬ್ರಾಂಕೈಟಿಸ್ ಬೇರೆ, ಆಮೇಲೆ ಸಾಧಾರಣ ಮಟ್ಟಿಗೆ ಹೆರಿಡಿಟ್ರಿ ಬ್ರಾಂಕ ಬ್ರಾಂಕೈಟಿಸ್ ಬೇರೆ.
ಹ್ಞೂ
ಬ್ರಾಂಕೈಟಿಸ್ ಅಂತಂದ್ರೇನು, ಶ್ವಾಸಕೋಶದಲ್ಲಿ ಇರ್ಕ ಇರುವಂತಹ ಕೊಳವೆಗಳು, ಬ್ರಾಂಕಸ್ ಇರುತ್ತಲ್ಲ, ಫಸ್ಟ್ ಬರೋದು ಟ್ರೈಕಿಯಾ, ಟ್ರೈಕಿಯಾ ಆದಮೇಲೆ ಬ್ರಾಂಕಸ್, ಬ್ರಾಂಕಸ್ ಆದಮೇಲೆ ಬ್ರಾಂಕಿಯೋಲ್ಸ್ ಅಂತ ಅದರದ್ದು ಬ್ರಾಂಚಸ್ಸು.
ಹ್ಞೂ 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 ಓಕೆ.
ಬರೀ ಕೊಳವೆ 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 ಕೊಳವೆಗಳು ಇರೋದೇ lungs. Lungs ಒಳಗಡೆ ಏನಿಲ್ಲ, ಮತ್ತು lungs ಒಳಗಡೆ ಬರೀ ಕೊಳವೆಗಳು.
ಹ್ಞೂ ಹ್ಞೂ
ಆ ಕೊಳವೆಗಳು ಸಣ್ಣ ಸಣ್ಣ ಸಣ್ಣದು ಹೋಗಿ ಕಡೆಗೆ ಎಲ್ವಿಯೋಲೈ ಅಂತ ಕರೀತಾರೆ.
ಓಕೆ. ಹ್ಞೂ
ಏನು ಕೊಳವೆ ಯಾಕಿದು ಅಂದರೆ, ನಾವು ಉಸಿರಾಟ ಎಳ್ಕೊಂಡಿದ್ರೊಳಗೆ ಹೊರಗಡೆ ಇರ್ತಕ್ಕಂಥ ಅಟ್ಮಾಸ್ಫಿಯರಿಂದ ಆಕ್ಸಿಜನ್ ಎಳ್ಕೊಂಡಿದ್ದು ಆ ಕೊಳವೆಗಳ ಮುಖಾಂತರ ಹೋಗಿ ಏನು ರಕ್ತ ಅಲ್ಲಿಗೆ ಹರಿತದಲ್ಲ, ಆ ರಕ್ತ ಇಂಗಾಲದ ಡೈಆಕ್ಸೈಡನ್ನು ಕೊಟ್ಟು ಆಕ್ಸಿಜನ್ನ ರಕ್ತ ತಗೊಳತ್ತೆ. ಅಂದರೆ ಆಕ್ಸಿಜನೇಟೆಡ್ ಬ್ಲಡ್ ಆಗುತ್ತೆ, ಅದು ಹಾರ್ಟಿಗೆ ಬರುತ್ತೆ, ಬಾಡಿ ಸೆಲ್ಸಿಗೆ ಹೋಗುತ್ತೆ. ಯಾವಾಗ ಶ್ವಾಸಕೋಶದಲ್ಲಿ ಕಫ ಜಾಸ್ತಿ ಉತ್ಪತ್ತಿ ಆಗುತ್ತೋ, ಉತ್ಪತ್ತಿ ಆಗ್ತಾ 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 ಅದೇನಾಗುತ್ತೆ, ಕಫ ಹೆಂಗೆ ಉತ್ಪತ್ತಿ ಆಗುತ್ತೆ ಅಂತಂದರೆ, ಏನಾದ್ರು ಒಂದು ಫಾರಿನ್ ಬಾಡಿ lungs ಒಳಗಡೆ ಹೋಗೋದು, ಡಸ್ಟ್ ಹೋಗ್ಬೋದು, ಸ್ಮೋಕ್ ಹೋಗ್ಬೋದು, ಅಥವಾ ಬ್ಯಾಕ್ಟೀರಿಯಾ ಹೋಗ್ಬೋದು, ವೈರಸ್ ಹೋಗ್ಬೋದು, ಏನಾರು ಇರ್ಬೋದು.
ಹ್ಞೂ ಹೌದು, ಹ್ಞೂ ಹ್ಞೂ ಓಕೆ.
ಇದು ಒಳಗಡೆ ಹೋದಾಗ ಏನಾಗುತ್ತೆ, ಅದನ್ನು ಹೊರಗೆ ಹಾಕೋದಕ್ಕೋಸ್ಕರ ಒಂದು ದೇವರ ಸೃಷ್ಟಿ ಏನು ಮಾಡಿದಾನಂದರೆ, ಯಾವುದೇ ಫಾರಿನ್ ಬಾಡಿ ಇದ್ರೆ ಅದು ಹೊರಗೆ ಹಾಕೋದಕ್ಕೋಸ್ಕರ ಒಂದು ದ್ರವ ಉತ್ಪತ್ತಿ ಮಾಡ್ತದೆ.
ಓಕೆ.
ಅದಕ್ಕೆ ಮ್ಯೂಕಸ್ ಅಂತ ಕರೆದ್ವಿ.
ಹ್ಞೂ ಹ್ಞೂ
ಆ ಮ್ಯೂಕಸ್ ಜಾಸ್ತಿ ಜಾಸ್ತಿ ಸೇರಿ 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 ಅದು ಸ್ವಲ್ಪ ಸೆಕೆಂಡರಿ ಇನ್ಫೆಕ್ಷನ್ ಥರ ಆಗ್ಬಿಡ್ತದೆ. ಅದು ದಪ್ಪ ಆಗೋದು ಇದೆಲ್ಲ ಆಗುತ್ತಲ್ಲ, ಅದು ಕಫ ಆಗಿ ಹೊರಗೆ ಬರುತ್ತೆ, ಕಫ ಅಂತ ಕರಿತೀವಿ.
ಹ್ಞೂ ಹ್ಞೂ
ಯಾವಾಗ ಈ ಕೊಳವೆಗಳಲ್ಲಿ ತುಂಬ್ಕೊಂಡ್ಬಿಡ್ತದೆ ಕಫ, lungs ಭಾರ ಆಗುತ್ತೆ.
ಓಕೆ, ಹ್ಞೂ ಹೌದು.
ನ್ಯಾಚುರಲಿ ಅಲ್ವಾ, ಕಫ ತುಂಬ್ಕೊಂಡ್ಬಿಡ್ತು ಅಂದಾಗ lungs ಭಾರ ಆಗುತ್ತೆ. ಭಾರ ಆಗ್ತಾ ಬರ್ತಾ ಎಲ್ಲ ಕೊಳವೆಗಳು ತುಂಬ್ಕೊಂಡ್ಬಿಡ್ತದೆ.
ಓಕೆ.
ಆವಾಗೇನಾಗುತ್ತೆ, ಈ ನಾವು ಎಳ್ಕೊಂಡಿರ್ತಕ್ಕಂಥ ಆಕ್ಸಿಜನ್ನು ಒಳಗಡೆ ಹೋಗಿ ರೀಚ್ ಆಗಲಿಕ್ಕೆ ಆಗೋದಿಲ್ಲ, ಬ್ಲಡ್ಡಿಗೆ ರೀಚ್ ಆಗೋದೇ ಇಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ
ಆವಾಗ ಸುಸ್ತಾಗತ್ತೆ, ಯಾಕೆಂತಂದರೆ ಆಕ್ಸಿಜನ್ ಸಿಕ್ಕೋದಿಲ್ಲ ಬ್ಲಡ್ಡಿಗೆ.
ಹ್ಞೂ ಹ್ಞೂ
ಆವಾಗ ನಾವು ಸಾಮಾನ್ಯವಾಗಿ ಆಕ್ಸಿಜನ್ ಸ್ಯಾಚುರೇಟ್ ಆಗಿದೆ ಅಂತ ಹೇಳ್ತೀವಿ ನೋಡಿ.
ಹೌದು.
ಕೊರೋನಾ ಪೀರಿಯಡಲ್ಲಿ ಈ ಮಾತನ್ನು ಭಾಳ ಕೇಳಿದ್ದೀವಿ,
ಹೌದು, ಸ್ಯಾಚುರೇಷನ್ ಲೆವೆಲ್ ಚೆಕ್ ಮಾಡಬೇಕು ಅಂತ ಹೇಳ್ತಿದ್ರು.
ಚೆಕ್ ಮಾಡಬೇಕು ಅಂತ, ಯಾಕಂದ್ರೆ ಲಂಗ್ಸಿಗೆ ಸ್ಯಾಚುರೇಟ್ ಆಗ್ತಾ ಇದು ಆಕ್ಸಿಜನ್ ತಗೋತಾ ಇಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ಅಸ್ತಮದಲ್ಲಿಯೂ ಕೂಡ ಇದೇ ಪ್ರಾಬ್ಲಮ್.
ಓಕೆ.
ಅಸ್ತಮದಲ್ಲಿ ಆಕ್ಸಿಜನ್ನೇ ಸರಿಯಾಗಿ ಸಿಗದೇ ಇರೋದ್ರಿಂದ ಗ್ಯಾಸ್ಪಿಂಗ್ ಥರ ಆಗ್ಬಿಡ್ತಾರೆ ಪೇಷಂಟು.
ಹ್ಞೂ ಹ್ಞೂ
ಗ್ಯಾಸ್ಪಿಂಗ್ ಅಂದ್ರೆ ಹಿಂಗೆ ಹಿಂಗೆ ಎಳೆಯೋದು.
ಅಂದರೆ ಉಸಿರು ಎಳ್ಕೊಳ್ಳೋದಕ್ಕೆ ಆಗೋದಿಲ್ಲ ಅವ್ರಿಗೆ.
ಹೌದು, ಕಣ್ಣು ಅಗಲ ಮಾಡ್ತಾರೆ, ಮೂಗು ಮತ್ತು ಬಾಯಿನಲ್ಲಿ ಎರಡೂ ಕಡೆಯಿಂದ ಎಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ, ಅದಾಗೋದಿಲ್ಲ.
ಹ್ಞೂ ಓಕೆ.
ಕಡೆ ಕಡೆಗೆ ಏನು ಮಾಡ್ತೀವಿ, ಇದು ಮಕ್ಕಳಲ್ಲೂ ಆಗುತ್ತೆ, ದೊಡ್ಡವರಲ್ಲೂ ಆಗುತ್ತೆ. ಮಕ್ಕಳಲ್ಲಿ ಆದ ತಕ್ಷಣ ನಾವು ತುಂಬ ಗಾಬರಿ ಪಡ್ತೀವಿ, ಯಾಕೆಂದರೆ ಮಗುಗಾದಾಗ ನಾವು ತಡ್ಕೊಳಕ್ಕಾಗೋದಿಲ್ಲಲ್ಲ, ನೋಡಿದ ತಕ್ಷಣ ಭಯ ಆಗುತ್ತೆ, ಹೋಗ್ತೀವಿ ಆಸ್ಪತ್ರೆ ಹೋಗ್ತೀವಿ, ನೆಬುಲೈಸೇಷನ್ ಮಾಡ್ತಾರೆ.
ಹೌದು ಹೌದು
ಸರಿ, ಒಂದು ಸರ್ತಿ ನೆಬುಲೈಸೇಷನ್ ಮಾಡಿಸ್ಕೊಂಬರ್ಬೋದು, ಮುಗೀತು. ಈ ಮಧ್ಯಮ ವರ್ಗದವರಿಗೆ ಪದೇ ಪದೇ ಮ ನೆಬುಲೈಸೇಷನ್ ಮಾಡಿಸ್ಕೊಳ್ತಾ ಇದ್ದರೆ ತುಂಬಾ ಕಷ್ಟ.
ಹೌದು ಗುರುಗಳೇ.
ಒಂದು ಬದುಕು ಅನ್ನೋದು ಅವ್ರದ್ದೊಂದು ಶಿಷ್ಟಾಚಾರದ ಬದುಕಾಗಿರುತ್ತೆ.
ಓಕೆ.
ಒಂದಿಷ್ಟು ದುಡ್ಡಿನಲ್ಲಿ ಇಷ್ಟೇ ಸಂಸಾರನ ಸಾಗಿಸ್ಬೇಕು ಅಂತ ಪಾಪ ಲೆಕ್ಕಾಚಾರದ ಬದುಕಿರ್ತದೆ.
ಹೌದು.
ಇದು ನಮ್ಮಲ್ಲಿ ಆಸ್ಪತ್ರೆಗಳಲ್ಲಿ ಏಯ್ಟಿ ಪರ್ಸೆಂಟ್ ಆಸ್ಪತ್ರೆ ಇವತ್ತಿನ ದಿವಸ ಕಮರ್ಷಿಯಲ್ಲೇ ಜಾಸ್ತಿ.
ಹೌದು.
ನೀವು ಏನಾದರೂ ಒಂದು ತಲೆ ಚಕ್ಕರ್ ಬಂದು ಬಿದ್ದ ಅಂತ ಇಟ್ಕೊಳ್ಳಿ, ಸುಮ್ಮನೆ ಆಸ್ಪತ್ರೆಗೆ ಹೋಗಿ ಟೆಸ್ಟ್ ಮಾಡ್ಸೋಣ ಅಂತ ಹೋದರೆ ಸುಳ್ಳಿಗಾದರೂ ಸುಮ್ಮನೆ I C ಯುಗೆ ಹಾಕ್ಬಿಡೋದು.
ಏನೇನೋ ಇದೆ ಅಂತ ಹೇಳ್ತಾರೆ. ಓಕೆ.
ಹೋಗಿ ಮಲ್ಕೊಂಡ ತಕ್ಷಣ ಬೆವರೋದು, ಅವನು ಹೆದರ್ಕೊಂಡು ಬೆವ್ರ್ಕೊಂಡ್ರು ಸಾಕು, ಇ ಸಿ ಜಿ ಮಾಡಿಬಿಡೋದು, ಅಬ್ಸರ್ವೇಷನ್ ಅಂತ ಹೇಳೋದು, ಕಾಡೆಗೆ ಸಿಕ್ಕಾಪಟ್ಟೆ ಇಂಜೆಕ್ಷನ್ನು ಮಾತ್ರೆ ಎಲ್ಲ ಬರೆಯೋದು.
ಹೌದು.
ಅದನ್ನೆಲ್ಲ ಹೇಳಕ್ಕೆ ಹೋದರೆ ಅದು ಮುಗಿಯೋದ ಕತೆ.
ಓಕೆ.
ಸಾಧಾರಣದವರಿಗೂ ಸಮೇತ ಒಳಗೆ ಹೋಗಿ ಬರೋ ಅಷ್ಟೊತ್ತಿಗೆ ನಾಲ್ಕೈದು ಸಾವಿರ ರೂಪಾಯಿ ಮಿನಿಮಮ್ ಆಗುತ್ತೆ.
ಹೌದು ಗುರುಗಳೇ, ದೊಡ್ಡವರಿಗಂದರೆ ಈಗ ಡಸ್ಟ್ ಅಲರ್ಜಿ, ಅಸ್ತಮ, ಉಬ್ಬಸ ಎಲ್ಲ ಅವ್ರು ಹೊರಗಡೆ ಓಡಾಡ್ತಾರೆ, ಏನೋ ಫ್ಯಾಮಿಲಿ ಹಿಸ್ಟ್ರಿ ಇರುತ್ತೆ ಅಂತ ಹೇಳ್ಬೋದು.
ಹಾಂ,
ಈಗಿನ ಕಾಲದಲ್ಲಿ ತುಂಬ ಚಿಕ್ಕ ಮಕ್ಕಳಿಂದಾನೇ ಉಬ್ಸ ಬರ್ತಿದೆ. ಹುಟ್ಟಿದ ಮಕ್ಕಳಿಗೆ ಒಂದು ತಿಂಗಳು ಎರಡು ತಿಂಗಳು ಮಕ್ಕಳಿಗೇನೆ ಅವ್ರಿಗೆ ಯಾವುದೇ ಒಂದು ಫ್ಯಾಮಿಲಿ ಹಿಸ್ಟ್ರಿ ಇಲ್ದ ಅಂದ್ರೂ ಕೂಡ ಈ ಉಬ್ಸ ಬರ್ತಿದ್ದಿಲ್ಲ.
ಅದನ್ನೇ ಹೇಳೋದು. ಈಗ
ಯಾಕೆ ಈ ಒಂದು ಪೊಲ್ಯೂಷನಿಂದನೇ ಬರ್ತಿದ್ಯಾ, ಅಥವಾ ನಮ್ಮ ಒಂದು ಲೈಫ್ ಸ್ಟೈಲ್ವಾ, ಅಥವಾ ತಾಯಂದರು ಕುಡಿಸುವಂತಹ ಹಾಲಿನಿಂದ ಜಾಸ್ತಿ ಮೇಲ್ ಹಾಲು ಹಾಕೋದ್ರಿಂದ ಕಫ ಎಲ್ಲ ಉಂಟಾಗತ್ತಾ ಅಂತ?
ಬರುತ್ತೆ, ಇಲ್ಲ ಇಲ್ಲ, ಮೇಲ್ ಹಾಲು ಹಾಕೋದ್ರಿಂದ ಕಫ ಉತ್ಪತ್ತಿ ಆಗುತ್ತೆ ಅಂತಲ್ಲ, ಬಾಡಿನಲ್ಲಿ ಇನ್ಫೆಕ್ಷನ್ ಇರೋದ್ರಿಂದ ಜಾಸ್ತಿ ಕಫ. ನಾನು ಆಗಲೇ ಹೇಳಿದೆ, ಅದು ಬ್ಯಾಕ್ಟೀರಿಯಾನ ಹೊರಗೆ ಹಾಕೋದಕ್ಕೋಸ್ಕರ ಸ್ರವಿಸಲ್ಪಡ್ತಕ್ಕಂಥ ದ್ರವನೇ ಕಫ ಆಗುತ್ತೆ ಅಂತ.
ಓಕೆ.
ಈ ಕಫ ಆದಾಗ ನೀವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀರಿ, ನೆಬುಲೈಸೇಷನ್ ಮಾಡ್ತೀರಿ. ನೆಬುಲೈಸೇಷನ್ ಮಾಡಿದಾಗ ಏನಲ್ಲಿ ಕೆಲಸ ಆಗುತ್ತೆ, ಬ್ರಾಂಕಸ್ಸು ಸ್ವಲ್ಪ ಅಗಲ ಆಗುತ್ತಷ್ಟೆ, ಕೊಳವೆಗಳು ಅಗಲ ಆಗುತ್ತದೆ.
ಹೌದು.
ಅಗಲ ಆದಾಗ ಶ್ವಾಸವನ್ನು ಎಳ್ಕೊಳ್ಳಿಕ್ಕೆ ಸ್ವಲ್ಪ ಫ್ರೀ ಆಗುತ್ತೆ.
ಓಕೆ.
ಆಮೇಲೆ ಅಲ್ಲಿ ಇರ್ತಕ್ಕಂಥ ಇದೇ ರಿಲೀಸ್ ಆಗಿರ್ತಕ್ಕಂಥ ಕಫ ಏನಿದೆ, ಆ ಕಫ ಸ್ವಲ್ಪ ನೀರಾಗಿ ಹೊರಗೆ ಬರುತ್ತೆ.
ಹ್ಞೂ ಹ್ಞೂ.
ಮತ್ತೊಂದು ಸ್ವಲ್ಪ one one hour two hours ಅಥವಾ ಮ್ಯಾಕ್ಸಿಮಮ್ ಫೋರ್ ಅವರ್ಸು ರಿಲೀಸ್ ಆಗುತ್ತೆ.
ಹೌದು.
ಆಮೇಲೆ ಪುನಃ ಮತ್ತು ಪುನಃ ಇದು ಮತ್ತು ಹಾಂ ಆಮೇಲೆ ಈಗ ಪಂಪಿಂಗು ಇನೇಲರ್ ಅಂತ ಬಂದಿದೆ.
ಹೌದು, ದಿನಕ್ಕೊಂದೆರಡು ಸಲ ನೆಬ್ಯುಲೈಸೇಷನ್ ಮಾಡಿಸಿ ಅಂತ ಹೇಳ್ತಾರೆ. ಓಕೆ, ಇದಕ್ಕೆ ಪರಿಹಾರ ನಿಮ್ಮ ಹತ್ರ ಕೇಳ್ಕೊಂತೀನಿ. ಅದಕ್ಕೂ ಮೊದಲು ಒಬ್ರು ಕಾಲರ್ ಇದ್ದಾರೆ.
ಹ್ಞೂ
ನಮಸ್ಕಾರ, ಯಾರು ಮಾತಾಡ್ತಿರೋದು?
ಹಾಂ ನಮಸ್ತೆ ಮೇಡಮ್.
ನಿಮ್ಮ ಹೆಸರು ಹೇಳಿ.
ಹಾಂ ಸರಿತಾ ಅಂತ.
ಏನು ಸಮಸ್ಯೆ ಇದೆ ಸರಿತಾ ಅವರೇ?
ಹಾಂ ಮೇಡಮ್, ನಮ್ಮ ಅಮ್ಮವ್ರ ಬಗ್ಗೆ ಕೇಳ್ಬೇಕಾಗಿತ್ತು ಸ್ವಲ್ಪ.
ಹೇಳಿ, ಏನು ಸಮಸ್ಯೆ ಇದೆ?
ಅವ್ರಿಗೆ ಹೊಟ್ಟೆ ನೋವು ಬರುತ್ತೆ ಮೇಡಮ್, ಒಂದೇ ಸೈಡು.
ಹಾಂ ಹಾಂ,
ಹಾಂ, ಗುರೂಜಿ ಹತ್ರ ಮಾತಾಡ್ಬೇಕಾಗಿತ್ತು.
ಖಂಡಿತ ಗುರೂಜಿ ಇದ್ದಾರೆ, ಮಾತನಾಡಿ.
ಹೇಳಿಪ್ಪ, ಹೇಳಿಮ್ಮ.
ಸರ್ ನಮಸ್ತೆ ಸರ್.
ಹರೇ ಕೃಷ್ಣ, ಹೇಳಿ.
ಸರ್, ನೀವು ಯಾವುದೇ ಮಾಧ್ಯಮ ಬಂದರೂ ನಾವು ತೋರಿಸ್ತಾರೆ ಟೈಮಿಂಗ್ಸು, ಅದು ಯಾವುದೇ ಬಂದರೂ ನಾವು ಟಿ ವಿ ನೋಡ್ತಾ ಇರ್ತೀವಿ ಸರ್, ನಿಮ್ಮ ಪ್ರೋ ನಿಮ್ಮ ಪ್ರೋಗ್ರಾಮು.
ತುಂಬ ಸಂತೋಷಮ್ಮ.
ಹಾಂ, ತುಂಬ ಖುಷಿ ಸರ್ ನೀವು ಲೈನ್ ಸಿಕ್ಕಿದ್ದಕ್ಕೆ. ನಮ್ಮ ಅಮ್ಮಂಗೆ ಹೊಟ್ಟೆ ನೋವು ಸರ್, ಒಂದೇ ಸೈಡ್ ಹೊಟ್ಟೆ ನೋವು ಬರುತ್ತೆ.
ಹಾಂ
ತುಂಬ ಸತಿ ಸ್ಕ್ಯಾನಿಂಗ್ ಮಾಡ್ತೀವಿ ಸರ್. ಒಂದು ಒಂದು ಸತಿ ಹೇಳ್ತಾರೆ ನೀರುಗುಳ್ಳೆ ಐತೆ, ಒಂದೊಂದು ಸತಿ ಡಾಕ್ಟ್ರ್ ಹೇಳ್ತಾರೆ ಏನೂ ಇಲ್ಲ ಅಂತಾರೆ ಸರ್.
ಹ್ಞೂ ಎಲ್ಲಿ ನೀರುಗುಳ್ಳೆ ಇದೆ ಅಂತ ಹೇಳ್ತಾರೆ?
ಅಂದರೆ ನಮ್ಮ ಅಮ್ಮಂಗೆ ಒಂದು ಐವತ್ತೊಂಬತ್ತು ವರ್ಷ ಐತೆ.
ನೀರುಗುಳ್ಳೆ ಎಲ್ಲಿದೆ?
ರೈಟ್ ಲೆಫ್ಟ್ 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 ಸೈಡಲ್ಲಿ
ಅದೇ ಎಲ್ಲಿ, ಗರ್ಭಕೋಶದ ಮೇಲೋ ಎಲ್ಲಿ?
ಹೊಟ್ಟೆ, ಹಾಂ ಹಾಂ ಕಿಡ್ನಿ ಹತ್ರ.
ಸಿಸ್ಟು ಅದು. ಸರಿ, ಅದು ನೀವು ಹೇಳಿದ ತಕ್ಷಣ ನಾವು ಅದೇನೋ ಡಯಾಗ್ನೋಸು ಅಂತ ಹೇಳೋಕ್ಕಾಗೋದಿಲ್ಲ. ನೀವು ಸಾಧ್ಯ ಆದರೆ ಒಂದು ಸರ್ತಿ ಆಶ್ರಮಕ್ಕೆ ಬನ್ನಿ ಅಮ್ಮ, ಸ್ಕ್ಯಾನಿಂಗ್ ರಿಪೋರ್ಟೆಲ್ಲ ತಗೊಂಡು.
ಹಾಂ ಸರ್. ಹಾಂ ಬರ್ತೀವಿ ಸರ್. ನೀವು ಯಾವ ದಿನ ಇರ್ತೀರ ಅಂತ ಒಂದು ಹೇಳ್ಬಿಟ್ರೆ ಸಾಕು ಸರ್ ಅಷ್ಟೇ.
ಎಲ್ಲ ದಿನ ಇರ್ತೀವಿ. ಇಲ್ಲಿ ಕೆಳಗಡೆ ಫೋನ್ ನಂಬರ್ ಕೊಟ್ಟಿದ್ದಾರೆ ನೋಡಿ, ಆ ಫೋನ್ ನಂಬರಿಗೆ ಕಾಲ್ ಮಾಡಿಬಿಟ್ಟು ನೀವು ಯಾವತ್ತು ಬರೋಕ್ಕಾಗತ್ತೆ ಫೋನ್ ಮಾಡಿ ನಿಮ್ಮ ಹೆಸರನ್ನು ಬರ್ಸಿ ಬನ್ನಿ. ನಮ್ಮನ್ನ ಭೇಟಿ ಮಾಡಲಿಕ್ಕೆ ಏನು ಅಂಥ ಕಷ್ಟನೂ ಏನಿಲ್ಲ.
ಹಾಂ ಸರ್.
ಆಮೇಲೆ ನೀವೆಲ್ಲ ಹೆದರ್ಕೋತೀರ, ಇದೆಲ್ಲ ಎಷ್ಟೋ ಫೀಸು, ಈಗ ಟಿ ವಿನಲ್ಲಿ ಬರುವಂಥ ಗುರುಗಳದ್ದೆಲ್ಲ ನಾ ನಾಲ್ಕು ಸಾವಿರ ಐದು ಸಾವಿರ ಇರುತ್ತೆ ಅಂತ, ಬರೀ ಏಳ್ನೂರೈವತ್ತು ರೂಪಾಯಿ ಇರುತ್ತಲ್ಲ ಅಷ್ಟೇ.
ಸರ್, ಆ ಥರ ಹಾಂ ಆ ಥರ ಏನಿಲ್ಲ ಸರ್. ನಾನು
ಓಕೆ ಗುರುಗಳೇ,
ಹಾಂ, ಜಾಸ್ತಿ ಫೀಸ್ ಇಲ್ಲ ನಮ್ಮದೆಲ್ಲ. ಸೊ ಹಾಗಾಗಿ ನೀವು ಆರಾಮಾಗಿ ಬರ್ಬೋದು.
ಇಲ್ಲ ಸರ್, ಆ ಥರ ಏನಿಲ್ಲ. ನಮಗೆ ನಿಮ್ಮ ಫೋನ್ ಸಿಕ್ಕಿದ್ದೆ ನಮಗೆ ಖುಷಿ. ನಾವು ಸರ್ ನಿಮ್ಮ ಅಭಿಮಾನಿ ಸರ್ ನಾವು.
ಆಗಲಿ, ಬಂದೋಗಿ ಒಂದು ಸರ್ತಿ ತೋರಿಸಿ. ನೀವು ಹೇಳೋದು ನೀರುಗುಳ್ಳೆ ಅಂದ ತಕ್ಷಣ ನಾವು ಅದನ್ನೇ ನೋಡೋಕ್ಕಾಗೋದಿಲ್ಲ.
ಹಾಂ ಸರ್.
ಅದು ಏನಿದೆ ಅಂತ ನಮ್ಮ ಈಗ ಮೆಡಿಕಲ್ ಭಾಷೆ ಬೇರೆ ಇರುತ್ತೆ.
ಹೌದು ಸರ್.
ಅದು ಓವೇರಿಯನ್ ಸಿಸ್ಟ್ ಇದೆಯೋ, ಕಿಡ್ನಿನ ಸಿಸ್ಟ್ ಇದೆಯೋ, ಅಥವಾ ಇನ್ನೇನಾದ್ರು ಪಾಲಿಪ್ ಇದೆಯಾ, ಅವೆಲ್ಲ ನೋಡಬೇಕಾಗತ್ತೆ.
ಹಾಂ ಸರ್. ಹಾಂ ಸರ್.
ನೀವು ತೋರಿಸಿ ನೋಡೋಣ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ.
ಹಾಂ ಬರ್ತೀವಿ ಸರ್ ನಾವು.
ಈಗ ಮತ್ತೊಬ್ಬರು ಕಾಲರ್ ರೆಡಿ ಇದ್ದಾರೆ. ನಮಸ್ಕಾರ, ಕೇಳಿಸ್ತಾ ಇದೆಯಾ ನನ್ನ ವಾಯ್ಸು?
ಹಲೋ
ಹಾಂ ಹೇಳಿ, ಏನು ನಿಮ್ಮ ಹೆಸರು?
ಮೇಡಮ್, ನಮ್ಮ ರಜತ್ ಅಂತ.
ಏನು ಸಮಸ್ಯೆ ಇದೆ?
ಮೇಡಮ್, ನಮಗೆ ಡ್ಯಾಂಡ್ರಫ್ ಆಗಿದೆ.
ಓಕೆ, ಗುರುಗಳಿದ್ದಾರೆ, ಮಾತನಾಡಿ.
ಹಾಂ, ಹೇಳಿಪ್ಪ.
ನಮಸ್ತೆ ಗುರೂಜಿ.
ಹರೇ ಕೃಷ್ಣ, ಹೇಳ್ರಿ. ಡ್ಯಾಂಡ್ರಫು ಮತ್ತೇನು?
ಗುರೂಜಿ, ನಮಗೆ ಡ್ಯಾಂಡ್ರಫ್ ಥರ ಆಗಿದೆ.
ಹಾಂ ಸರಿ, ಬೇಗ ಬೇಗ ಹೇಳಿ.
ಅದು ಕೇಳಿದ್ರೆ ಸ್ಕ್ಯಾಲ್ಪ್ ಸೋರಿಯಾಸಿಸ್ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹೌದು, ಹಾಗಿದ್ರೆ ನೀವು ಹೇಳ್ತಾ ಇರೋದೇ ತಪ್ಪು, ಡ್ಯಾಂಡ್ರಫ್ ಅಲ್ಲ ಅದು.
ಸೋರಿಯಾಸಿಸ್ ಆಗಿದೆ ಅಂತ ಹೇಳಿದ್ದಾರೆ. ಸೋರಿಯಾಸಿಸ್,
ಹಾಂ, ಸ್ಕ್ಯಾಲ್ಪ್ ಸೋರಿಯಾಸಿಸ್ ಆದಾಗ ಅದು ಪುಡಿ ಪುಡಿ ತಲೆಯಲ್ಲಿ ಚರ್ಮದ ಪುಡಿ ಥರ ಬೀಳುತ್ತೆ, ಅದನ್ನು ಸರಿ
ಹೌದು.
ಹಾಂ ಹೌದು.
ಮಾಡ್ಬೋದು. ನಮ್ಮಲ್ಲಿ ಒಂದು ಆಯಿಲ್ ಇದೆ ಅದಕ್ಕೆ, ಈ ಹುಲಿಗಂದಡಿ
ಹ್ಞೂ ಹ್ಞೂ
ಹಾಂ
ಬೇರು ಅಂತೇಳಿ ಇರುತ್ತೆ, ಅದರಿಂದ ಮಾಡಿರ್ತಕ್ಕಂಥ ಎಣ್ಣೆ. ಅದನ್ನು ಹಚ್ಚಿಬಿಟ್ರೆ ಎಂಥ ಸೋರಿಯಸ್ ಇದ್ರ ಸೋರಿಯಾಸಿಸ್ ಇದ್ರೂ ಗುಣ ಆಗಿಬಿಡುತ್ತೆ.
ಅದ್ರ ಜೊತೆಯಲ್ಲಿ ನಮ್ಮಲ್ಲಿ ಸ್ಕಿನ್ನನ್ನು ಸರಿ ಮಾಡಲಿಕ್ಕೋಸ್ಕರ ಸ್ಕಿನ್ನದು ಏನೇನು ವೆರೈಟೀಸ್ ಆಫ್ ಡಿಸೀಸ್ ಇರ್ತದೆ, ಅದಕ್ಕೊಂದಿಷ್ಟು ಗಿಡಮೂಲಿಕೆಗಳಿದ್ದಾವೆ.
ಓಕೆ.
ಸ್ಕಿನ್ನನ್ನು ಸರಿ ಮಾಡಲಿಕ್ಕೆ ಗಿಡಮೂಲಿಕೆಗಳಿದ್ದಾವೆ, ಅವುಗಳನ್ನು ನಾವು ಪೌಡ್ರು ಮಿಶ್ರಣ ಮಾಡಿಟ್ಟಿರ್ ಕೊಡ್ತೀವಿ.
ಹ್ಞೂ ಹ್ಞೂ
ಜೊತೆಯಲ್ಲಿ ಆಯುರ್ ಡರ್ಮ ಮತ್ತು ಆಯುರ್ ಸ್ಕಿನ್ ಅಂತ ಮಾತ್ರೆ ಬರುತ್ತೆ. ಆಯುರ್ ಸ್ಕಿನ್ ಮಾತ್ರೆ ತೊಗೊಂಡ್ರೆ ನಿಮಗೆ ಸೋರಿಯಾಸಿಸ್ ತುಂಬ ಚೆನ್ನಾಗಿ ಕಡಿಮೆ ಆಗುತ್ತೆ ಒಂದು. ಇನ್ನು ಸೋಪು ನೀವು ನಮ್ಮಲ್ಲಿ ನಾಲ್ಕು ವೆರೈಟಿ ಸೋಪ್ ಇದೆ.
ಓಕೆ.
ಈ ಕೆಲವರು ಸ್ಕಿನ್ನು ಒಂದೊಂದು ಥರ ಇರುತ್ತೆ, ಒಂದು ಆಯಿಲಿ ಸ್ಕಿನ್ ಇರುತ್ತೆ, ಒಂದು ಡ್ರೈ ಸ್ಕಿನ್ ಇರುತ್ತೆ ಅಂಥವ್ರಿಗೆ.
ಡ್ರೈ ಸ್ಕಿನ್ ಇರುತ್ತೆ, ಮಾಯ್ಶ್ಚರ್ ಸ್ಕಿನ್ ಇರುತ್ತೆ ಒಬ್ಬೊಬ್ಬರಿಗೆ.
ಹೌದೌದು, ಈ ಡ್ರೈ ಸ್ಕಿನ್ ಇನ್ ಇರುವಂಥವ್ರಿಗೆ ನಾವು ಹಾಲಿನ ಕೆನೆಯಿಂದ ಸೋಪ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅದಕ್ಕೆ ಬೇಬಿ ಸೋಪ್ ಅಂತ ಮಕ್ಕಳಿಗೆ ಅಂತ ಮಾಡಿದ್ವಿ, ಅದು ಎಲ್ಲರೂ ಬಳಸ್ಬೋದು, ಏನು ತೊಂದರೆ ಇಲ್ಲ.
ಸರಿ.
ಇನ್ನು ಸ್ಕಿನ್ನಿಗೆ ಸ್ವಲ್ಪ ಟೋನ್ ಚೆನ್ನಾಗಿರಬೇಕು ಅನ್ನೋದಾದರೆ ರೆಡ್ ಸ್ಯಾಂಡಲ್ ಅಂತ, ರಕ್ತಚಂದನ ಅಂತ ಒಂದು ಮರ ಬರುತ್ತಲ್ಲ, ಅದರಿಂದ ಮಾಡಿರ್ತಕ್ಕಂಥ ಸೋಪಿದೆ, ನ್ಯಾಚುರಲ್ಲು ಮತ್ತು ಒರಿಜಿನಲ್.
ಹ್ಞೂ ಹ್ಞೂ
ಮತ್ತು ಆಮೇಲೆ ಕಡಲೆ ಹಿಟ್ಟಿಂದ ಮಾಡಿರ್ತಕ್ಕಂಥ ಒಂದು ಸೋಪ್ ಇದೆ, ಅದು ಸ್ಕಿನ್ ಗ್ಲೋ ಅಂತ.
ಓಕೆ. ಓಕೆ.
ಎಲ್ಲ ಕಡೆ ಸಿಗುತ್ತೆ, ಆಯುರ್ವೇದ ಮೆಡಿಕಲ್ ಶಾಪಲ್ಲಿ ಕೇಳಿದ್ರೆ ಎಲ್ಲ ಸಿಗುತ್ತೆ. ಸಿಗಲಿಲ್ಲ ಅಂದರೆ ಕೊರಿಯರ್ನಿಂದ ಇವ್ರು ತರ್ಸ್ಕೋಬೋದು. ಕೊರಿಯರ್ನಲ್ಲಿ ತರಿಸ್ಕೊಂಡ್ರೆ ಈಗ ಐದು ಸೋಪಿಗೆ ಒಂದು ಸೋಪ್ ಫ್ರೀ ಕೊಡ್ತಾಯಿದ್ವಿ, ಫೈವ್ ಪ್ಲಸ್ ಒನ್ನು.
ಹ್ಞೂ ಹ್ಞೂ ಓಕೆ.
ಅದು ಕೊರಿಯರಲ್ಲಿ ಇವ್ರಿಗೆ ಒಂದು ಚಾನ್ಸ್ ಆಗುತ್ತೆ.
ಓಕೆ.
ಆಮೇಲೆ ನೀವು ಆಶ್ರಮದಲ್ಲಿ ಬಂದು ತಗೊಳ್ಳೋರಿಗೆ ಅವ್ರಿಗೆ ಮತ್ತೆ ಬೇರೆ ಡಿಸ್ಕೌಂಟ್ ಎಲ್ಲ ಇದ್ದಾವೆ.
ಓಕೆ.
ಸೊ ಹಾಗಾಗಿ ಅದು ಸೋಪನ್ನು ತರಿಸ್ಕೋಬೋದು. ಈ ಸೋರಿಯಾಸಿಸ್ ಹೇಳ್ತಾರಲ್ಲ, ಇವ್ರಿಗೆ ಚರ್ಮದಲ್ಲಿ ಸೋರಿಯಾಸಿಸ್ ಇದ್ದರೆ ಕಾಮಕಸ್ತೂರಿ ತುಳಸಿಯಿಂದ ಮಾಡಿರ್ತಕ್ಕಂಥ ಸ್ಕಿನ್ ಕೇರ್ ಅಂತ ಸೋಪ್ ಇದೆ, ಗ್ರೀನ್ ಕಲರ್.
ಓಕೆ.
ಸ್ಕ್ಯಾಲ್ಪಲ್ಲಿ ಇರೋದ್ರಿಂದ ಇವರು ಆ್ಯಂಟಿ ಡ್ಯಾಂಡ್ರಫ್ ಅಂತ ಶಾಂಪು ಕೂಡ ನಮ್ಮಲ್ಲಿದೆ, ಆಯುರ್ಕೇಶ್ ಅಂತ.
ಹ್ಞೂ ಹ್ಞೂ ಅಂದರೆ ಆಯುರ್ವೇದಿಕ್ಕೇನೆ, ಅದು ಯಾವುದು ಕೆಮಿಕಲ್ ಯೂಸ್ ಮಾಡಿರಲ್ಲ.
ಅದು ಆಯುರ್ವೇದಕ್ಕೆ ಇಲ್ಲ, ಅದು ಸೀಗೆಕಾಯಿಯಿಂದ ಮಾಡಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಇನ್ನೊಂದು ಹೇರ್ ಫಾಲ್, ಹೇರ್ ಫಾಲ್ ತುಂಬ ಪ್ರಾಬ್ಲಮ್ ಹೇಳ್ತಾರೆ, ಪೊಲ್ಯೂಷನಿಂದನೂ ಆಗುತ್ತೆ, ಬೇರೆ ಬೇರೆಯಿಂದ.
ಹೌದು.
ಅದಕ್ಕೆ ಆ್ಯಂಟಿ ಹೇರ್ ಫಾಲ್ ಶಾಂಪು ಕೂಡ ಇದೆ, ನೆಲ್ಲಿಕಾಯಿಯಿಂದ ಮತ್ತು ಅಲೋವೆರಾದಿಂದ ಮಾಡಿರೋದು.
ಓಕೆ
ಅವ್ರಿಗೆ ಯಾವ್ದು ಬೇಕೋ ಅವ್ರು ಫೋನ್ ಮಾಡಿಬಿಟ್ಟು ಕೊರಿಯರ್ನಲ್ಲಿ ತರಿಸ್ಕೋಬೋದು.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ಇನ್ನು ವೀಕ್ಷಕರೇ, ಅಸ್ತಮ, ಉಬ್ಬಸ ಇಂತಹ ಒಂದು ಸಮಸ್ಯೆಗಳಿಗೆ ಆಯುರ್ವೇದದಲ್ಲಿ ಯಾವ ರೀತಿಯ ಶಾಶ್ವತ ಪರಿಹಾರ ಸಿಗುತ್ತೆ ಈ ಬಗ್ಗೆ ತಿಳಿಸ್ಕೊಡ್ತೀವಿ. ಒಂದು ಪುಟ್ಟ ವಿರಾಮ, ಬೇಗ ವಾಪಸ್ ಬರ್ತೀವಿ, ಕಾಯ್ತಾ ಇರಿ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
ಮೂರು ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಹೇಗಿರುತ್ತೆ ನಿಮ್ಮ ಭವಿಷ್ಯ? ಯಾವ ನಂಬರ್ನಲ್ಲಿ ಹುಟ್ಟಿರೋರು ಏನ್ ಮಾಡಬೇಕು ಗೊತ್ತಾ? ಒಂಬತ್ತನೇ ನಂಬರ್ನಲ್ಲಿ ಹುಟ್ಟಿದ್ದೋರಿಗೆ ಕಾದಿದೆ ಮಹಾ ಗಂಡಾಂತರ. ಇಪ್ಪತ್ತೊಂದನೇ ತಾರೀಖಿನಲ್ಲಿ ಹುಟ್ಟಿರೋರಿಗೆ ರಾಜಯೋಗ ಫಿಕ್ಸಾ? ಪ್ರತಿ ದಿನಾಂಕದ ಲಕ್ಕಿ ಅನ್ಲಕ್ಕಿಯ ಸಂಪೂರ್ಣ ಮಾಹಿತಿ ನೇರ ಪ್ರಸಾರದಲ್ಲಿ ಖ್ಯಾತ ಸಂಖ್ಯಾಶಾಸ್ತ್ರಜ್ಞ ಆರ್ಯವರ್ಧನ್ ಗುರೂಜಿ. ವಾರ ಪರಿಹಾರ ಆರ್ಯ ಟಾಕ್ ವೀಕ್ಷಿಸಿ ಸಂಜೆ ಐದು ಗಂಟೆಗೆ.
ನಮ್ಮ ಜನನಾಯಕ ನವಲಗುಂದ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಎನ್ ಎಚ್ ಕೋನರೆಡ್ಡಿ ಅವರು.
ಜೀವ ಜೀವ ನಮ್ ಜೀವ ನಮ್ ದೈವ ಕಣು ಇವನು.
ಎನ್ ಎಚ್ ಕೋನರೆಡ್ಡಿ ಅವರು ಹುಟ್ಟು ಹೋರಾಟಗಾರರು.
ನಾನು ರಾಜಕೀಯಕ್ಕೆ ಬರಬೇಕು ಅಂತ ಹೋರಾಟ ಮಾಡಬಾರಲ್ಲ, ಒಂದು ಗತಿ ಮುಟ್ಟಿಸ್ಬೇಕು ಅಂತ ಮಹದಾಯಿ ಕಳಸಾಬಂಡಿ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ.
ಇಡೀ ನಮ್ಮ ಕರ್ನಾಟಕದಾಗ ನಂಬರ್ ಒನ್ ಶಾಸಕರು ಇವ್ರು. ಹೇಳ್ಬೇಕಂದ್ರೆ ಇಂಥ ಶಾಸಕರು ಸಿಕ್ಕಿದ್ ನಮ್ಮ ಸೌಭಾಗ್ಯ.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅವರೇ ಶಾಸಕರಲ್ಲಿ ಸಚಿವರೆಲ್ಲ ಅನ್ನೋದು ನಮ್ಮ ಆಸೆ.
ಸರ್, ಗುಡ್ ಶಾಸಕರ ಅಂತ ಒಳ್ಳೆ ಶಾಸಕರ ನಮ್ಗೆ ಸಿಕ್ಕಿದ್ ನಮ್ಮ ಪುಣ್ಯ.
ಎಂ ಎಲ್ ಎ ಆದ ನಂತರ ಏನ್ ಕೊಟ್ರಿ ಸರ್ ನಿಮ್ಮ ಕ್ಷೇತ್ರಕ್ಕೆ?
ಸೂರಿಲ್ಲದ ಬಡವರಿಗೆ ಸೂರು ಕೊಡ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ವಿ.
ಮಾಳಿಗೆಯು ಸೋರುವ ಮುನ್ನ ಛಾವಣಿಯ ಹಾಸುವ ನೀನು.
ನಾನು ಯಾವುದೇ ಕೆಲಸ ಕೊಟ್ಟರು ಸಮರ್ಥವಾಗಿ ಮಾಡ್ತಕ್ಕಂಥ ಶಕ್ತಿಯನ್ನು ನನ್ನ ಕ್ಷೇತ್ರದ ಜನ ಕೊಟ್ಟರು.
ರೈತ ನಾಯಕ ನವಲಗುಂದ ಶಾಸಕ ಕೋನರೆಡ್ಡಿ ವಿಶೇಷ ಸಂದರ್ಶನ ವೀಕ್ಷಿಸಿ ಜನನಾಯಕ ಸಂಜೆ ಆರು ಮೂವತ್ತಕ್ಕೆ.
ವಿರಾಮದ ಬಳಿಕ ಆರೋಗ್ಯ ದೇಗುಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಈಗ ಒಬ್ರು ಕಾಲರ್ ಇದ್ದಾರೆ. ನಮಸ್ತೆ ಅನಸೂಯ ಹೆಗಡೆ ಅವರೇ, ಮಾತಾಡಿ. ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾ, ಕೇಳ್ತಾ ಇದೆ.
ಹೇಳಿ ಮಾ, ಏನ್ ಸಮಸ್ಯೆ ಇದೆ?
ಹೇಳಿ ಹೇಳಿ.
ಹಲೋ, ನಮಸ್ಕಾರ.
ಏನು ಸಮಸ್ಯೆ ಇದೆ ಹೇಳಿಮ್ಮ.
ಕೇಳಿಸ್ತಾ ಇದೆ, ಹೇಳಿ.
ನನಗೆ ಎರಡು ಸಾರಿ ಡಿಸ್ಕ್ ಆಪ್ರೇಷನ್ ಆಗಿದೆ.
Okay, disc operation ಆಗಿದೆ.
disc ಆಪ್ರೇಷನ್, ಹಾಂ
ಈಗ ಆದರೂ ಸ್ವಲ್ಪ ನೋವು, ಕಾಲು ನೋವು ಇದೆ.
ಹಾಂ.
ಒಂದು ವರ್ಷ ಆಯ್ತು ಎರಡನೇ ಆಪ್ರೇಷನ್ ಆಗಿ.
ಹ್ಞೂ ಹ್ಞೂ
ಮತ್ತೆ ನಂಗೆ ಫುಲ್ ಮಲಬದ್ಧತೆ ಆಗ್ತಾ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಓಕೆ, ಖಂಡಿತ ಗುರುಗಳಿದ್ದಾರೆ, ಪರಿಹಾರ ತಿಳಿಸ್ತಾರೆ.
ನೋಡಿ, ಮಲಬದ್ಧತೆ ಆಗ್ತಾ ಹೋಯಿತು ಅಂತಂದರೆ ಒಂದಲ್ಲ ಒಂದು ವಾತ ರೋಗಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸಂಧಿ ಹಿಡ್ಕೊಳ್ಳೋದು, ಬೆನ್ನು ಹಿಡ್ಕೊಳ್ಳೋದು, ಕಾಲು ಜಾಯಿಂಟ್ಸಲ್ಲಿ ಪೇಯ್ನ್ ಬರೋದು, ಕೀಲ್ಗಳಲ್ಲಿ ನೋವು ಬರೋದು, ಇವೆಲ್ಲ ಆಗ್ತಾ ಹೋಗುತ್ತೆ. ಮಲಬದ್ಧತೆಯನ್ನು ಮೊದಲು ಕಡಿಮೆ ಮಾಡ್ಕೊಳ್ಬೇಕು.
ಓಕೆ.
ಅದು ಆಯುರ್ವೇದ ಏನು ಹೇಳುತ್ತೆ, ವಾತಾನುಲೋಮಕ ದ್ರವ್ಯ ಕೊಟ್ಟರೆ ಮಲ ನಾರ್ಮಲಾಗಿ ಹೋಯ್ತು ಅಂದರೆ ಅವನು ಆರೋಗ್ಯವಾಗಿರ್ತಾನೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನೀವು ಮೊದಲು ಮಾ ಇದು ಸರಳವಾಗಿ ಮೋಷನ್ ಆಗಲಿಕ್ಕೋಸ್ಕರವಾಗಿ ಸುಲಭ ಅಂತ ಒಂದು ಮಾತ್ರೆ ಸಿಗುತ್ತೆ, ಕ್ಯಾಪ್ಸುಲ್ ನಮ್ಮದೇನೆ ಅದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಬೆಳಗ್ಗೆಗೊಂದು ರಾತ್ರಿಗೊಂದು ಸೇವನೆ ಮಾಡ್ಕೋತಾ ಬಂದರೆ ನಾರ್ಮಲಾಗಿ ಮೋಷನ್ ಆಗುತ್ತೆ. ಆಮೇಲೆ ಇವರಿಗೆ ಸುಮಾರಷ್ಟು ನೋವುಗಳು ಅದರೊಳಗೆ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಡಿಸ್ಕ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ, ಅವ್ರು ಏನಾದ್ರು ಎಮ್ ಆರ್ I ಮಾಡಿದರೆ ಅಥವಾ ಎಕ್ಸ್ರೇದು ಏನಾದ್ರು ರಿಪೋರ್ಟ್ ಇದ್ದರೆ ಅದನ್ನು ತಂದು ತೋರಿಸಿದ್ರೆ ಅದಕ್ಕೇನು ಚಿಕಿತ್ಸೆ ಮಾಡಬೇಕು ಮಾಡ್ಬೋದು. ಹ್ಞೂ
ಓಕೆ ಗುರುಗಳೇ, ಇನ್ನು ಈ ಅಸ್ತಮ ಕರೆ ಮಾಡಿದ್ದಕ್ಕೆ ಧನ್ಯವಾದ. ಇನ್ನು ಅಸ್ತಮ ಮತ್ತು ಅಲರ್ಜಿ, ಉಬ್ಬಸ ಬಹಳಷ್ಟು ಜನರಿಗೆ ಈ ಸಮಸ್ಯೆಗಳಿದ್ದೇ ಇರುತ್ತೆ. ಅವರು ಜಾಸ್ತಿ ಇಂಗ್ಲೀಷ್ ಮೆಡಿಸಿನ್ಗಳನ್ನ ತಗೊಂಡಿರ್ತಾರೆ, ಈ ಹೋಮಿಯೋಪತಿ, ಆಯುರ್ವೇದಿಕ್ಕೂ ಕೂಡ ತಗೊಂಡಿರ್ತಾರೆ ಗುರುಗಳೇ, ಆದರೂ ಕಡಿಮೆ ಆಗಿರೋದಿಲ್ಲ.
ಹೌದು, ಹಾಂ, ಹ್ಞೂ,
ಇವರು ಯಾವ ರೀತಿಯ ಒಂದು ಪರಿಹಾರವನ್ನು ಆಯುರ ಆಶ್ರಮದಲ್ಲಿ ಅಥವಾ ಈ ಆರೋಗ್ಯ ದೇಗುಲ ಕಾರ್ಯಕ್ರಮದಲ್ಲಿ ಪಡೆದುಕೊಳ್ಬಹುದು?
ಹಾಂ.
ಒಂದು ಶಾಶ್ವತ ಪರಿಹಾರ ಏನು ಗುರುಗಳೇ?
ನೋಡಿ, ಇದು ಅಲೋಪತಿಗೂ ಆಯುರ್ವೇದಕ್ಕೂ ವ್ಯತ್ಯಾಸ ಏನಂದರೆ, ಅಲೋಪತಿಕ್ನಲ್ಲಿ ಕಫ ತುಂಬಿರೋದನ್ನು ಸ್ವಲ್ಪ ಡೈಲ್ಯೂಟ್ ಮಾಡಿ ಶ್ವಾಸ ಈಸಿ ಆಗೋದಕ್ಕೆ ಇಮಿಡಿಯೇಟಾಗಿ ಆ್ಯಕ್ಷನ್ ತಗೊಳ್ಳೋಂಥ ಸಿಸ್ಟಮ್ ಇದೆ.
ಹ್ಞೂ ಹ್ಞೂ ಓಕೆ.
ಆಯುರ್ವೇದದಲ್ಲಿ ಹಾಗಲ್ಲ, ನಿಮ್ಮ ಕಫನೇ ಉತ್ಪತ್ತಿ ಆಗದಿದ್ದಂಗೆ ರೂಟನ್ನ ಸರಿ ಮಾಡಲಿಕ್ಕೆ ಚಿಕಿತ್ಸೆ ಇರೋದು.
ಹ್ಞೂ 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 ಓಕೆ, ಕಫ ಕಫ ಉತ್ಪತ್ತಿಯಾಗೋ ಮೂಲವನ್ನೇ ಆಯುರ್ವೇದದಲ್ಲಿ ನಾವು ಸ್ಟಾಪ್ ಮಾಡಬಹುದು.
ಹೌದು, ಅದು that is the beauty of Ayurveda.
ಹ್ಞೂ ಹ್ಞೂ
ಯಾಕೆಂದರೆ ಮೂಲನೇ ಸರಿ ಮಾಡಿದ್ರೆ ನಿಮ್ಗೆ ನೆಟ್ಟಗಾಗ್ತೀರ.
ಹೌದು
ಕಫನ್ ಒಳಗಡೆ ಇಟ್ಕೊಂಡೇ ನೀವು ಮಾಡೋದು, ಮತ್ತು ಸಾಯಂಕಾಲ ಮತ್ತೆ ಪುನಃ ಅದೇ ಆಗೋದು, ಹಂಗಾಗ್ತಿದ್ರೆ ಪ್ರಯೋಜನ ಇಲ್ಲ.
ಹೌದು ಗುರುಗಳೇ, ಆಯುರ್ವೇದ ಅಂದರೆ ಅದೊಂದು ನಮ್ಮ ಜೀವನ ವಿಧಾನ, ಅದೊಂದು ಟ್ರೀಟ್ಮೆಂಟ್ ಅಲ್ಲ, ನಾವು ಜೀವನ ಮಾಡೋದೇ ಆಯುರ್ವೇದ ಅಂತ ಹೇಳ್ತಾರೆ.
ಹೌದು ಹೌದೌದು, ಆಯುರ್ವೇದದಲ್ಲಿ. ಹಾಗಾಗಿ ನೋಡಿ, ನಮ್ಮಲ್ಲಿ ಎಲ್ಲ ಊಟ ತಿಂಡಿಗಳಲ್ಲೂ ಸಮೇತ ಔಷಧನೇ ಇರೋದು.
ಹೌದು,
ನೀವು ಒಂದು ಚಟ್ನಿ ಮಾಡಿದ್ರೆ ಅದರೊಳಗೆ ಔಷಧನೇ ಇರೋದು.
ಆಹಾರವೇ ಔಷಧ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ಸನಾತನ ಸಂಸ್ಕೃತಿಯಲ್ಲಿ.
ಹೌದು ಹೌದು
ನಮ್ಮ ಹಿಂದಿನ ಕಾಲದವರು ಅಷ್ಟೇ, ಯಾವುದೇ ಒಂದು ಪದಾರ್ಥವನ್ನ ಕಂಡುಹಿಡಿದಿದ್ದಾರೆ, ಆಹಾರ ಪದಾರ್ಥವನ್ನ ಅಂದರೆ ಅದರಲ್ಲಿ ಬಹಳಷ್ಟು ಗಿಡಮೂಲಿಕೆ ಅಂಶಗಳೇ ಇರುತ್ತೆ.
ಹೌದು. ಈಗ ನೀವು ಅಂಥದ್ದಾಯಿತು ಅಂತಂದಾಗ ನಾವು ಅಲ್ಲಿ ಒಂದು ಈ ಕಿಟ್ ಮಾಡಿದ್ದೀವಿ, ಆಯುರ್ರಕ್ಷಾ ಕಿಟ್ ಅಂತ.
ಹ್ಞೂ
ಈ ಮಕ್ಕಳಿಗೆ ಅಲ್ಲಿ ತೋರಿಸ್ತಾ ಇದ್ದೀವಲ್ಲ, ಅದರೊಳಗೆ ಕಿಟ್ಟನಲ್ಲಿ ಏನಾಗಿರುತ್ತೆ, ಶ್ವಾಸಕೋಶವನ್ನು ರಕ್ಷಣೆ ಮಾಡ್ತಕ್ಕಂತಹ ಒಂದು ಪುಡಿ ಇದೆ.
ಓಕೆ. ಹ್ಞೂ ಹ್ಞೂ ಓಕೆ.
ಅದೇನು ಮಾಡುತ್ತೆ, ನಿಮ್ಮ ಕಫನೇ ಉತ್ಪತ್ತಿ ಆಗದಿದ್ದಂಗೆ ನಿಮ್ಮ ಶ್ವಾಸಕೋಶನ ತಯಾರು ಮಾಡುತ್ತೆ.
ಹ್ಞೂ ಹ್ಞೂ ಓಕೆ, ಆ ಪುಡಿಯನ್ನು ಹೇಗೆ ತಗೊಳ್ಬೇಕು ಗುರುಗಳೇ?
ಅದು ಜೇನುತುಪ್ಪದಲ್ಲಿ ತಗೋಬೋದು.
ಹ್ಞೂ ಹ್ಞೂ
ಶುಗರ್ ಇದೆ ಅಂತಂದರೆ ಬಿಸಿನೀರಿಗೆ ಹಾಕ್ಕೊಂಡು ತಗೋಬೋದು.
ಇವಾಗ ಎಲ್ಲರೂ ಈಗ ಉಬ್ಬಸ ಇರುತ್ತೆ, ಅದು ನೋಡ್ತಾ ಇರ್ತಾರೆ, ಡಸ್ಟ್ ಅಲರ್ಜಿ ಇರ್ತಾರೆ, ಅವ್ರು ನೋಡ್ತಿರ್ತಾರೆ. ಇದನ್ನ ಅವರು ಕಾಮನ್ ಆಗಿ ತಗೊಂಡು ಯೂಸ್ ಮಾಡ್ಬೋದಾ ಅಥವಾ ಬಂದು ನಿಮಗೆ ಹೇಗೆ ಯೂಸ್ ಮಾಡಬೇಕು ಅಂತ ನಿಮ್ಮ ಹತ್ರ ಕನ್ಸಲ್ಟ್ ಮಾಡ್ಕೊಳ್ಬೇಕಾ?
ಹೌದು, ಈಗ ಬಂದು ಮಾಡಿದ್ರೆ ಭಾಳ ಒಳ್ಳೆಯದು.
ಹ್ಞೂ
ಈಗ ಅಸ್ತಮ, ನಾನು ಹೇಳ್ದಲ್ಲ, ಕಾರ್ಡಿಯಕ್ ಅಸ್ತಮ ಇದೆಯಾ, ಹಾರ್ಟಿಗೆ ಇನ್ವಾಲ್ವ್ ಆಗಿರೋದು ಅಸ್ತಮನ, ಅಥವಾ ಅಲರ್ಜಿ ಅಸ್ತಮನ, ಅಥವಾ ಇನ್ಫೆಕ್ಷನ್ ಅಸ್ತಮನ, ಯಾವುದನ್ನು ನೋಡಬೇಕಲ್ಲ ನಾವು.
ಹೌದು, ಇಲ್ಲ, ಹ್ಞೂ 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 ಹೌದು. ಹ್ಞೂ
ನಾವೀಗ ಟಿ ವಿನಲ್ಲಿ ಹೇಳಿದ್ವಿ ಅಂದ ತಕ್ಷಣ ಅವರು ಯಾವುದೋ ಇರುತ್ತೆ, ನಾವೇನೋ ಹೇಳ್ಕೊಂಡಾಗೋದಲ್ಲ.
ಹೌದು, ಅಸ್ತಮದಲ್ಲೂ ಬಹಳಷ್ಟು ವಿಧಿವಿಧಾನಗಳಿರುತ್ತೆ.
ಹೌದು ಹೌದು ಹೌದು
ಒಬ್ಬರಿಗೆ ಡಸ್ಟಿಂದ ಅಸ್ತಮ ಆಗುತ್ತೆ, ಒಬ್ಬರು ಐಸ್ ಕ್ರೀಮ್ ತಿನ್ನೋದ್ರಿಂದ ಅವ್ರಿಗೆ ಕೆಲವೊಂದು ಅಂದರೆ ವಿಧ ವಿಧವಾದ ಆಹಾರ ಪದಾರ್ಥಗಳಿಂದ ಅಸ್ತಮ ಬರುತ್ತೆ.
ಹೌದು. ಅದೇನೆಂದರೆ ಡಾಕ್ಟ್ರುಗಳ ಹತ್ರ ಹೋಗಿ ಅವರು ಡಯಾಗ್ನೋಸ್ ಮಾಡಿ ಔಷಧ ಕೊಡಬೇಕೇ ವಿನಃ ಇವರು ಏನೇನೋ ತಿಳ್ಕೊಂಡು ಔಷಧ ತಗೊಳ್ಳೋದು ಸೆಲ್ಫ್ ಮೆಡಿಕೇಷನ್ ಆಗುತ್ತೆ.
ಸರಿ ಗುರುಗಳೇ.
ಅದಷ್ಟು ಒಳ್ಳೆಯದಲ್ಲ. ಯಾ ಬೆಂಗಳೂರಿನಲ್ಲೇ ನಾವು ಇರೋದರಿಂದ ಯಾವಾಗಲೂ ಸಿಗ್ತಾ ಇರ್ತೀವಿ. ಒಂದು ಸರ್ತಿ ಬಂದು ತೋರಿಸ್ಕೊಂಡು ಅದಕ್ಕೆ ಆಮೇಲೆ ನಮ್ಮಲ್ಲಿ ಆಯುರ್ವೇದ ಈಗ ಇವನು ಕಫ ಪ್ರಕೃತಿಯವನ, ಇವನಿಗೇನು ಔಷಧ ಪಥ್ಯ ಹೇಳಬೇಕು, ಪಿತ್ತ ಪ್ರಕೃತಿಯವನಾದರೆ ಅವನಿಗೇನು ಹೇಳಬೇಕು, ಆಮೇಲೆ ವಾತ ಪ್ರಕೃತಿ ಅವನಿಗೇನು, ಅಂದರೆ ಇದೆಲ್ಲ ಬೇರೆ ಬೇರೆ ಇರುತ್ತೆ, ಒಬ್ಬೊಬ್ರಿಗೆ ಒಂದೊಂದರ, ಎಲ್ರಿಗೂ ಒಂದೇ ಬಾಣ ಕೊಡಲಿಕ್ಕೆ ಆಗೋದಿಲ್ಲ.
ಹ್ಞೂ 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 ಓಕೆ ಓಕೆ.
ಒಟ್ಟಿನಲ್ಲಿ ಇದನ್ನು ನೀವೊಂದು ತಿಂಗಳು ಔಷಧ ಮಾಡಿದ್ರೆ ನಿಮ್ಮ ಮಗುಗೂ ಕೂಡ ಔಷಧ ಮಾಡಿಬಿಟ್ರೆ ಅದನ್ನು ಪದೇ ಪದೇ ನೀವು ತಗೊಂಡೋಗಿ ಆಸ್ಪತ್ರೆಗೆ ನೆಬುಲೈಸೇಷನ್ ಮಾಡಬೇಕು, ಅಥವಾ ಈ ಪಂಪಿಂಗ್ ಇದು ಮಾಡ್ತೀವಲ್ಲ, ರೊಟೊ ಇದು ರೊಟೊ ಕ್ಯಾಪ್ಸಲ್, ಇವು ಇನ್ಹೇಲರ್ನ ತಗೊಳ್ಳೋದು, ಇವುಗಳನ್ನು ಮಾಡಬೇಕು ಅನ್ನೋದೆಲ್ಲ ಇಲ್ಲ.
ಹ್ಞೂ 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 ಹೌದು, ಇನ್ಹೇಲರ್ ತಗೊಳ್ಳೋದು ಅಂತ ಹೇಳ್ತೀವಿ. ಹ್ಞೂ ಹ್ಞೂ
ಅದು ಎಷ್ಟೇ ಆದರೂ ನೀವು ಕೆಮಿಕಲ್ನ ಒಳಗಡೆ ಎಳ್ಕೊಳ್ಳೋದ್ರು ಕೂಡ ಅದೊಂದು ಸೈಡ್ ಎಫೆಕ್ಟ್ಸು ಇದ್ದೇ ಇರುತ್ತೆ.
ಯಾವ ಏಜಿಂದ ಶುರು ಮಾಡ್ಬೋದು ಗುರುಗಳೇ ಈ ಒಂದು ಕಿಟ್ಟನ್ನು?
ಇದು ಸಾಧಾರಣ ಮಟ್ಟಿಗೆ ಒಂದು ವರ್ಷ ಎರಡು ವರ್ಷ ಮಗುವಿನಿಂದನೇ ಶುರು ಮಾಡ್ಬೋದು, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಒಂದು ವರ್ಷದಿಂದ.
ಡೋಸೇಜ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಓಕೆ, ವಯಸ್ಸಾದವರು ಕೂಡ ತಗೊಳ್ಬಹುದು.
ಹೌದು, ನಾವೀಗ ಆರಾಮಾಗಿ ತಗೋಬೋದು.
ಹ್ಞೂ ಹ್ಞೂ
ಆಮೇಲೆ ನಾವು ಇದನ್ನೊಂದು ತೋರಿಸಿದ್ವಲ್ಲ ಕಿಟ್ಟು, ಆಯುರಕ್ಷ ಕಿಟ್ಟು, ಅದರೊಳಗಡೆ ಒಂದು ಆಯಿಲ್ ಇದೆ, ಬಹಳ ಒಳ್ಳೆಯ ಕಾಂಬಿನೇಷನ್ ಇರ್ತಕ್ಕಂಥ ಆಯಿಲು.
ಹ್ಞೂ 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 ಹ್ಞೂ
ಅದನ್ನು ಈ ಮಗುಗೆ ಇಲ್ಲಿ ನೋಡಿ, ತುಟಿ ಮೇಲೆ ಸ್ವಲ್ಪ ಮೂಗಿ ಹತ್ರ, ತುಟಿ ಹತ್ರ, ಈ ಗಂಟ್ಲ ಹತ್ರ ಹಚ್ಚಿಬಿಟ್ರೆ, ಒಂದೊಂದು ಹನಿ ಹಚ್ಚಿಬಿಟ್ರೆ ಅದು ಎಳ್ಕೊಳುತ್ತಲ್ಲ, ಆ ಸ್ಮೆಲ್ಲಿಗೆ ಒಂದು ಸರ್ತಿ ಮೂಗು ಕಟ್ಟಿದ್ದು ಕಡಿಮೆ ಆಗುತ್ತೆ, lungs ಎಲ್ಲ ಫ್ರೀ ಆಗುತ್ತೆ, ಕಫ ಕ್ಲಿಯರ್ ಆಗುತ್ತೆ.
ಹ್ಞೂ ಹ್ಞೂ ಅದು ಉರಿ ಬರೋದು ಥರ ಏನಾದ್ರು ಇರುತ್ತಾ ಗುರುಗಳೇ?
ಆ ಥರದ್ದೇನಿಲ್ಲ, ಉರಿ ಬರೋದಿಲ್ಲ.
ಯಾಕೆಂದರೆ ಅಮೃತಾಂಜನ್, ವಿಕ್ಸ್ ಈ ಥರದ್ದೆಲ್ಲ ಹಚ್ಚಿದಾಗ ಉರಿಯತ್ತೆ, ಮಕ್ಕಳಿಗೆ ಅದನ್ನು ಯೂಸ್ ಮಾಡೋದಿಲ್ಲ, ಹಾಗಾಗಿ.
ಹಾಂ, ಅವೆಲ್ಲ ಹೌದೌದು, ಮೆಂತಾಲ್ನ ಜಾಸ್ತಿ ಯೂಸ್ ಮಾಡಿರ್ತಾರೆ ಅದರೊಳಗೆ.
ಹ್ಞೂ ಹ್ಞೂ ಓಕೆ
ಸೊ ಅದು ಉರಿತದೆ. ಇದು ಅಲ್ಲಿ ಅದಿಲ್ಲ, ನೀವು ಎಷ್ಟು ಬೇಕಾದ್ರೆ ಎದೆ ಮೇಲೆ ಹಚ್ಚಿ ಉರಿ ಅನ್ನೋಂಥದ್ದು ಬರೋದಿಲ್ಲ.
ಓಕೆ. ಹ್ಞೂ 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 ಒಬ್ಬರು ಕಾಲರ್ ಇದ್ದಾರೆ ಗುರುಗಳೇ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಪಡ್ಕೊಳ್ತೀನಿ.
ಹಾಂ, ಮಾತಾಡಿ. ಹಾಂ,
ನಾಗರಾಜನ್ ಅವರು ಕರೆ ಮಾಡಿದ್ದಾರೆ. ನಾಗರಾಜ್ ಅವರೇ ನಮಸ್ತೆ,
ನಮಸ್ಕಾರಮ್ಮ.
ಏನು ಸಮಸ್ಯೆ ಇದೆ ಸರ್?
ಹಾಂ, ಡಾಕ್ಟ್ರ್ ಇವ್ರಿಗೆ ಕೊಡಿ, ಗುರೂಜಿ ಅವ್ರಿಗೆ.
ಆಯಿತು, ಹೇಳಿ ಹೇಳಿ ನಾಗರಾಜ್, ಹೇಳಿ.
ಹೇಳಿ, ಮಾತಾಡಿ, ಗುರೂಜಿಗಳಿದ್ದಾರೆ.
ಹಾಂ, ಈಗ ನಾನು ನೀವು ಹೇಳಿದ್ದೆಲ್ಲ ಕೇಳಿಸ್ಕೊಂಡೆ.
ಹಾಂ
ಮೊನ್ನೆ ಇನ್ನೂ ರೀಸೆಂಟಾಗಿ ಇನ್ನೂ ಟ್ರೀಟ್ಮೆಂಟಲ್ಲಿ ಇದ್ದೀನಿ.
ಹಾಂ, ಏನು ಟ್ರೀಟ್ಮೆಂಟು?
ಕಫ ಕಫ ಹೋದ ತಿಂಗಳು ನಾಲ್ಕನೇ ತಾರೀಕು ಸಾಯಂಕಾಲ ಕೆಮ್ಮು ಸ್ಟಾರ್ಟ್ ಆಯಿತು.
ಹಾಂ.
ಆಮೇಲೆ ನಾವು ಅಲ್ಲೊಂದು ಹಾಸ್ಪಿಟ್ಲಿಗೆ ಹೋದ್ವಿ, ಸೀರಿಯಸ್ ಆಗಿ ರಾತ್ರಿ ತಡ್ಕೊಳ್ಳೋಕೆ ಆಗಲಿಲ್ಲ. ಆಮೇಲೆ ಹೀಗೆ ನೀವು ಹೇಳಿದ್ರಲ್ಲ ಎಲ್ಲೆಲ್ಲಿ ಬೇಕೋ ಅಲ್ಲಿ ಆಯುರ್ ನಾವೇ ಡಾಕ್ಟರ್ ಆಗಿ ಔಷಧಿ ತಗೊಂಡಿದ್ದು ಒಂದು ತಪ್ಪಿದೆ ನಮ್ಮದು. ಕಫ ವಿಶೀತ ವಾತ ಕಫ ಅದ್ರ ಬಗ್ಗೆ ನಾವು ಗಮನಿಸ್ಲೇ ಇಲ್ಲ. ಹನ್ನೆರಡು ಆಣಿ ಮಾತ್ರೆ ತಗೊಂಡು ಏನೋ ಹುಷಾರಾಗುತ್ತೆ ಅನ್ನೋ ದೃಷ್ಟಿನಲ್ಲಿ ಹೋದ್ವಿ, ಅದು ಆಗ್ಲಿಲ್ಲ. ಆಮೇಲೆ ಫೈನಲ್ ಉಸಿರಾಡಕ್ಕೆ ಆಕ್ಸಿಜನ್ ನೀವು ಹೇಳಿದ್ರಲ್ಲ ಅದೇ ತರ ತಗೊಂಡು ಆಮೇಲೆ ಆಸ್ಪತ್ರೆಲಿ ಹೋಗಿ ಹನ್ನೆರಡು ದಿವಸ ಕೂತ್ಕೊಂಡು ಆಮೇಲೆ ಮೊನ್ನೆ ಅದೇ ನೀವು ಹೇಳಿದ್ರ ಬ್ರಾಂಕಿಯಾಸಿಡ್ ಅಂತಲ್ಲ ಏನೋ ನಮ್ಗೆ ಅದು ಉಚ್ಚಾರಣೆ ಬರಲ್ಲ, ಹಲ್ಲಿಲ್ಲ ಅದು. ಇಲ್ಲಿ ಮೂರು ಸೂಜಿ ಚುಚ್ಚಿ ಒಳಗಡೆಯಿಂದ ತೆಗೆದು ಇದ್ರಲ್ಲಿ ನೀವು ಹೇಳಿದ್ರಲ್ಲ ಎಂಥದ್ದು ಆಸ್ತಮಾ ಟೈಪು, ಆಸ್ತಮಾ ಟೈಪು ಇಲ್ಲ, ಎಲ್ಲ ನಾರ್ಮಲ್ ಇದೆ. ಇನ್ಫೆಕ್ಷನ್ ಅಂದ್ರು ಕಫ ಬ್ಲಾಕ್ ಆಗಿತ್ತು.
ಸೂಜಿ ಹಾಕಿ ನೀರು ತೆಗೆದ್ರಾ?
ಹಾ ತೆಗೆದ್ರು. ಅದರಲ್ಲಿ ಒಂದು ಫಸ್ಟ್ ಟೂ ಎಮ್ ಎಲ್ ತಗೊಂಡ್ರು, ಆಮೇಲೆ ತ್ರೀ, ಆಮೇಲೆ ಫೈವ್ ಎಮ್ ಎಲ್ ತಕೊಂಡ್ರು. ಮೂರು ಸೂಜಿ ಹಾಕಿದ್ರು ಇಲ್ಲಿ ಗಂಟ್ಲು ಇದಕ್ಕೆ ಕುತ್ತಿಗೆಗೆ. ಆಮೇಲೆ ಮೇಲಿಂದ ಈ ಮೂರು ಪೈಪ್ ಗಂಟ್ಲಿಂದ ಹಾಕಿ ಪ್ರೆಷರ್ ಕೊಟ್ರು, ಅದು ಒಳಗಡೆ ಇದ್ದಿದ್ದು
ಪ್ಲೂರಲ್ ಎಫ್ಯೂಷನ್ ಅಂತ ಕರೀತಾರೆ, ಅದು ನೀರು ತುಂಬಿಕೊಳ್ಳುತ್ತೆ. ಪ್ಲೂರಲ್ ಎಫ್ಯೂಷನ್ ಅಂತ
ಲ್ಯಾಬಿಗೆ ಕಳಿಸಿದ್ರು. ಅದರಲ್ಲಿ ಆಸ್ತಮಾ ಈ ಕಫನು ತೆಗೆಸಿದ್ರು, ಟೆಸ್ಟ್ ಮಾಡಿದ್ರಲ್ಲ, ಬ್ಲಡ್ ಬಂದ್ಬಿಡ್ತು ಕೊನೆಗೆ.
ಹ್ಮ್ ಏನಾರ ಡಯಾಗ್ನೋಸ್ ಆಯ್ತಾ ಏನ್ ಕಾಯಿಲೆ ಅಂತ?
ಅದಕ್ಕೆ ಕಫ ಇನ್ಫೆಕ್ಷನ್ ಆಗಿದೆ, ಕಟ್ಕೊಂಡಿದೆ, ಉಸಿರಾಟದ ಸಮಸ್ಯೆ, ಹಾ ಅಷ್ಟೇ ಅಂತ ಹೇಳಿದ್ರು. ಈಗ ಇನ್ನು ನಾಳೆ ಅವ್ರ ಹತ್ರ ಅಡ್ವೈಸ್ ಐದ್ ದಿವ್ಸಕ್ಕೆ ಹದಿನೆಂಟು ಹದಿನೈದು ಇಂಜೆಕ್ಷನ್ ಕೊಟ್ರು.
ನೀವು ಎಲ್ಲಿಂದ ಮಾತಾಡ್ತೀರಿ ನಾಗರಾಜು?
ನಾನು ಇಲ್ಲಿ ಮಲ್ಲೇಶ್ವರಂ ಇಂದ ಮಾತಾಡಿದೀನಿ. ನಿಮ್ಮನ್ನ ಸುಮಾರು ದಿವಸ ನೋಡಿದೀನಿ, ಆದ್ರೆ ನಿಮ್ಮ ಹತ್ರ ನಮಗೆ ಮಾತಾಡಕ್ ಲೈನ್ ಸಿಗ್ತಿಲ್ಲ, ಟಿವಿ ಕನೆಕ್ಷನ್ ಸಿಗ್ತಿರ್ಲಿಲ್ಲ.
ಮಲ್ಲೇಶ್ವರಂ ಇಂದ ಜಾಸ್ತಿ ದೂರ ಇಲ್ಲ, ಸುಂಕದ ಕಟ್ಟೆ ಆಶ್ರಮ ಇರೋದು ಮಾಗಡಿ ರೋಡಲ್ಲಿ.
ಅದೇ ಹೇಳಿದ್ನಲ್ಲ, ನಾವೇ ಡಾಕ್ಟರ್ ಆಗಿ ನಾವೇ ಡಯಾಗ್ನೈಸ್ ಮಾಡಕ್ ಹೋಗ್ಬಿಡ್ತೀವ.
ಹಾ, ಅದೇ ತಪ್ಪು.
ಹೌದು ಗುರುಗಳೇ, ನಾವೇ ಸೆಲ್ಫ್ ಮೆಡಿಕೇಶನ್ ತಗೊಳ್ಬಾರ್ದು.
ಅದೇ ಅದೇ ಬಂದಿದ್ದು ಈಗ ನಾನು ಅನುಭವಿಸಕ್ ಕಾರಣ. ನಾ ಸ್ವಲ್ಪ ಮುನ್ನೆಚ್ಚರಿಕೆ ಒಂದ್ ತಿಂಗಳು ಮುಂಚೆ ಇದು ಹಿಂದಿನಿಂದ ಹೀಗೆ ಒಂದು ಈ ಶ್ರಾವಣ ಮಾಸ, ಶ್ರಾವಣ ಭಾದ್ರಪದ ಮಾಸದಲ್ಲಿ ಮಾಮೂಲಿ ವರ್ಷಕ್ಕೊಂದ್ಸಲ ಈ ಜ್ವರ ಬರೋದು, ಲೆನ್ಸು ಕಫ ಇದು ಇದನ್ನೇ ನಾವೇ ಹಂಗೆ ಟ್ರೀಟ್ಮೆಂಟ್ ಮುಂದ್ ನೋಡ್ಕೊಂಡ್ ಬಂದ್ವಿ. ಈ ಸಲ ಫೈನಲ್ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಆಗೋಯ್ತು. ಹನ್ನೆರಡು ದಿವಸ ಹತ್ತು ಇಪ್ಪತ್ತು ದಿವಸ ಆಗೋಯ್ತು. ದುಡ್ಡು ಖರ್ಚು ತಲೆಯೋ ಬೋಳ ಆಗಿದೆ. ಈಗ ನಾಳೆ
ಇರ್ಲಿ, ಅದನ್ನ ಗುಣ ಮಾಡ್ಬೋದು, ಏನ್ ತೊಂದರೆ ಇಲ್ಲ. ಶ್ವಾಸಕೋಶದಲ್ಲಿ ಕಫ ತುಂಬಿಕೊಂಡಿದೆ ಇತ್ಯಾದಿಗಳು ನೀವು ಹೇಳಿದ್ರಲ್ಲ, ಅದೆಲ್ಲ ರಿಪೋರ್ಟು ತಗೊಂಡು ಬನ್ನಿ. ಖಂಡಿತವಾಗಿ ನೀವು ಒಂದು ಎರಡು ತಿಂಗಳು ಔಷಧ ಮಾಡಿ ಫಸ್ಟ್ ಕ್ಲಾಸಾಗಿ ಕಡಿಮೆ ಆಗ್ತದೆ. ಒಂದು ವೇಳೆ ಒಳಗಡೆ ಇನ್ಫೆಕ್ಷನ್ ಜ್ವರನೂ ಬರುತ್ತೆ ಕೆಲವರಿಗೆ, ಆ ಜ್ವರ ಬಂದಾಗ ಅದನ್ನು ಸರಿ ಮಾಡಲಿಕ್ಕೆ ಆಯುರಕ್ಷಾ ಅಂತ ಕ್ಯಾಪ್ಸುಲು ಇರುತ್ತೆ, ಅದೊಂದು ಕಿಟ್, ಅದು ಅದನ್ನು ಕಿಟ್ ತೊಗೊಂಡ್ಬಿಟ್ರೆ ಭಾಳ ನೀಟಾಗಿ ಚೆನ್ನಾಗಿ ಗುಣ ಆಗ್ತದೆ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ಇನ್ನು ಕಡೆಯದಾಗಿ ಗುರುಗಳೇ, ನೀವು ವೀಕ್ಷಕರಿಗೆ ಈ ಸಮಸ್ಯೆಯಿಂದ ಬಳಲ್ತಾ ಇರುವಂತಹ ಉಸಿರಾಟ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ಏನು ಹೇಳ್ತೀರಾ?
ಏನು ಬ ಗಾಬರಿ ಆಗಬೇಕಾದ್ದಿಲ್ಲ. ಅದೆಷ್ಟೇ ಮಕ್ಕಳುಗಳಿಗೆ ತೊಂದರೆ ಈ ಥರದ್ದು ಇದ್ದರೂ ಕೂಡ ಒಂದು ಸಾರಿ ಆಯುರ್ವೇದ ಸ್ಟಾರ್ಟ್ ಮಾಡಿ ನೋಡಿ, ಇಮ್ಯುನಿಟಿ ಬರುತ್ತೆ, ಆಮೇಲೆ ಈ ಲಂಗ್ಸ್ನ ಅಲರ್ಜಿ ಆಗದಿದ್ದಂಗೆ ಕಾಪಾಡ್ಕೋಬೋದು, ಕಫ ಉತ್ಪತ್ತಿ ಜಾಸ್ತಿಯಾಗಿ ತೊಂದರೆಗೀಡಾಗದಿದ್ದಂಗೂ ಸಹ ಕಾಪಾಡ್ಕೋಬೋದು, ಅದೇನು ತೊಂದರೆ ಇಲ್ಲ. ಆಮೇಲೆ ನಮ್ಮ ಎಲ್ಲ ವೀಕ್ಷಕರಿಗೆ ನಾನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮದು ಇದು ಕನ್ನಡ ಹಬ್ಬ, ಒಂದು ಕನ್ನಡ ಡಿಂಡಿಮ ಉತ್ಸವದಿಂದ ಮಾಡ್ತಕ್ಕಂಥದ್ದೊಂದು ಹಬ್ಬ ಇದೆ. ಈ ಸರ್ತಿ ವಿಧಾನಸೌಧದ ಮುಂದೆ ವಿಶೇಷವಾಗಿ ಒಂದು ಕನ್ನಡದ ಹದಿಮೂರು ಹಾಡುಗಳನ್ನು, ದಾಸರ ಪದಗಳು, ಶರಣರದ್ದು ಮತ್ತು ಕವಿಗಳದ್ದು, ತತ್ವಪದಗಳು, ಇವನ್ನೆಲ್ಲ ಹಾಡುವಂಥದ್ದಿದೆ. ಒಂದು ಜಾನಪದ ಗೀತೆ. ಯಾರ್ಯಾರು ಹಾಡುವಂಥವ್ರು ತುಂಬ ಜನ ಇರ್ತಾರೆ, ಎಲೆಮರೆಕಾಯಿಯಾಗಿರ್ತಾರೆ, ಅವರಿಗೆಲ್ಲ ಅವಕಾಶ ಇದೆ. ಈ ಹದಿನೈದನೇ ತಾರೀಕು, ಅಕ್ಟೋಬರ್ ಹದಿನೈದನೇ ತಾರೀಕು ಒಳಗಡೆ ಅವ್ರ ಹೆಸರನ್ನು ನೋಂದಾಯಿಸ್ಬಿಟ್ಟು ಐದನೇ ತಾರೀಕು ಆಶ್ರಮದಲ್ಲಿ ಬಂದು ಸೇರಿದ್ರೆ ಅವರಿಗೆ ಖಂಡಿತವಾಗಿ ಹಾಡಲಿಕ್ಕೆ ಅವಕಾಶವನ್ನು ಕೊಡ್ತೀವಿ.
ಓಕೆ ಗುರುಗಳೇ, ಧನ್ಯವಾದ. ಇಷ್ಟೊತ್ತಿಗೂ ಕಾರ್ಯಕ್ರಮದಲ್ಲಿ ಈ ಅಸ್ತಮಾ ಸಮಸ್ಯೆ, ಡಸ್ಟ್ ಅಲರ್ಜಿ ಇದಕ್ಕೆಲ್ಲ ನಮ್ಮ ವೀಕ್ಷಕರಿಗೆ ಒಳ್ಳೆಯ ಪರಿಹಾರ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ಆಯುರಾಶ್ರಮದಲ್ಲಿ ಹೇಗೆ ಇದಕ್ಕೆಲ್ಲ ಪರಿಹಾರ ಸಿಗುತ್ತೆ ಅಂತಲೂ ಹೇಳಿದ್ದೀರಾ. ಧನ್ಯವಾದ ಗುರುಗಳೇ.
ಹರೇ ಕೃಷ್ಣ.
ವೀಕ್ಷಕರೇ, ಇದಾಗಿತ್ತು ಆರೋಗ್ಯ ದೇಗುಲ ವಿಶೇಷ ಕಾರ್ಯಕ್ರಮ. ಮತ್ತೆ ಮುಂದಿನ ವಾರ ಭೇಟಿಯಾಗೋಣ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಮೂರು ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Saukhya robotic Orthocare.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಕಬಾಲಿ ಬಾಹುಬಲಿ ರೆಕಾರ್ಡ್ ಉಡೀಸ್ ಕಾಂತಾರ ಕೇಕೆ. ವಾಷಿಂಗ್ಟನ್ ಡಿಸಿ ಮ್ಯೂಸಿಯಂನಲ್ಲಿ ಪಂಜುರ್ಲಿ ಮುಖ. ಕೊತ್ತಲವಾಡಿಗೆ ಕ್ಯಾರೆ ಅನ್ನದ ಯಶ್ ಕಾಂತಾರಾಗೆ ರಿವ್ಯೂ. ಡಿಕೆ ಬ್ರದರ್ಸ್ ಗತ್ತು, ಚಿಕ್ಕಣ್ಣ ಜೋಡೆತ್ತು ಗಮ್ಮತ್ತು. ಕಾಂತಾರ ಕಹಳೆ ಗ್ಯಾರಂಟಿ ಪಿಕ್ಚರ್ ವೀಕ್ಷಿಸಿ ಸಂಜೆ ಏಳು ಮೂವತ್ತಕ್ಕೆ.
Broadcast partner.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ನಮಸ್ಕಾರ. ವಾರ ಪರಿಹಾರ ಆರ್ಯ ಟಾಕ್ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷ ಯಾವ ದಿನಾಂಕದವರಿಗೆ ಹೇಗಿದೆ, ಯಾರಿಗೆ ಒಳ್ಳೆಯದಾಗುತ್ತೆ, ಯಾರಿಗೆ ಕೆಟ್ಟದಾಗುತ್ತೆ, ಹಾಗೆ ಅವರು ಏನು ಪರಿಹಾರವನ್ನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನ ತಿಳಿಸ್ಕೊಡೋಕೆ ನಮ್ಮ ಜೊತೆ ಇದ್ದಾರೆ ಜ್ಯೋತಿಷ್ಯ ಬ್ರಹ್ಮ ಆರ್ಯವರ್ಧನ್ ಗುರುಜಿಯವರು. ಮೊದಲನೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಬೈತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನುವೆ ಶ್ರೀಮನ್ ನಾರಾಯಣ ಮಹಾಲಕ್ಷ್ಮೀ ನಮಸ್ತೆ. ಅರಿವು ಶರಣದೆ ಗುರುಗು ಶರಣದೆ.